ಓಡ್ರೋ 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 ಇದು ಸರ್ಜಾ ಅಡ್ಡ, ಓಡ್ರೋ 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 ಇದು ಸರ್ಜಾ ಅಡ್ಡ. ಸರ್ಜ ಬಂದ್ರು ಸರ್ಜಾ, ಆಕ್ಷನ್ ಪ್ರಿನ್ಸ್ ಸರ್ಜಾ, ಸರ್ಜ ಬಂದ್ರು ಸರ್ಜಾ, ಅಣ್ಣ Dhruva Sarja. ಹೊಡಿರಿ ನಗರಿ ಊದಿರಿ ತುತೂರಿ, ಎರಡೇ ಎರಡು ಸ್ಟೆಪ್ಪು ಹಾಕಿ ಬಿಡೋಣ.
ಸಾವಿರ ಜನ ಸಾವಿರ ಮಾತಾಡ್ಲಿ, ಸಾವಿರ ಜನ ಸಾವಿರ ಮಾತಾಡ್ಲಿ, ಅಣ್ಣ ಏನಂತ ಅಣ್ಣನ ಪ್ರೀತಿಸೋರ್ಗೆ ಗೊತ್ತು. ನೀವೇನೇ ಮಾತಾಡ್ಕೊಳ್ಳಿ ಹಿಂದೆ, ನೀವೇನೇ ಮಾತಾಡ್ಕೊಳ್ಳಿ ಹಿಂದೆ, ನಿಮಗ್ ಗೊತ್ತಿರೋದು ಅಷ್ಟೇ. ಆದ್ರೆ ನಾವೇನಲ್ಲಿ ಮಾಡ್ತೀರಿ? ಅಣ್ಣನ ಬಗ್ಗೆ ತಪ್ಪಾಗಲ್ಲ ಮಾತಾಡಿದ್ರೆ. ಹೋದ್ ಸತಿ ಅಮ್ಗುಡುಂಗು, ಈ ಸತಿ ಹಂಗಲ್ಲ ಅಮ್ಮ. ಖಾಲಿ ಅಮ್ಮ ಆಗ್ಬಿಡೋದು.
ಅಭಿಮಾನಕ್ಕೆ ಅಭಿಮಾನಿಯಾಗಿ ಅಭಿಮಾನಿಗಳನ್ನೇ ವಿ ಐ ಪಿ ಅಂದ ಅಭಿಮಾನಿಗಳ ಅಭಿಮಾನಿಯ ಹುಬ್ಬೆರಸ ಮಾರ್ಟಿನನ್ನ ಹಬ್ಬದ ಸಂಭ್ರಮದ ದಿನ.
ಅತಿ ಶೀಘ್ರದಲ್ಲಿ ಈ ದೇಹ ಎಂಬ ರಥಕ್ಕೆ ಸಾರಥಿ ಮನಸ್ಸು.
Action prince Dhruva Sarja boss ಅವ್ರ ಫೇಸಲ್ಲೇ ಗೆಲುವಿನ ತೇಜಸ್ಸು.
ಅದ್ದೂರಿ ಬಹದ್ದೂರ್ ಭರ್ಜರಿಂದ ಬೆಜ್ಜನ್ ಪೊಗರು ತುಂಬಿರಲ್ಲ ಏನ್.
ಈಗ ಈ ಸಿನಿಫೀಡಿನ ಮಾರ್ಕೆಟ್ ಅಲ್ಲಿ ಮಾರ್ಕ್ಡ್ ಆಗಿ ಮಾರ್ಟಿನ್ ಅಂತ ಮಾರ್ಕ್ ಆಗಿರೋ ಮಾರ್ಟಿನ್. ಮಾರ್ಟಿನ್ ಅಲ್ಲಿ ದೈತ್ಯ ಮನುಷ್ಯ ರೂಪದ ರಾಕ್ಷಸರ ಬಲ ಭಯಂಕರ ಕ್ರೂರಿಗಳ ಜೊತೆ
ಅಂಜದ ಆಂಜನೇಯ ಪರಮ ಭಕ್ತನ ಬಲ ಭಯಾನಕ ಯುದ್ಧ ಬದ್ಧವಾಗಿದೆ.
Who is Martin?
Is Martin.
ಏನು ಹಿಂಗೆ ಹಾಕ್ಸಿದ್ರು ಮನೆ ಟೈಲುನು.
Dharwad.
ಮಗ ಕರುನಾಡಿನ ಮನೆ ಮಗ, ಇತಿಹಾಸದ ಪುಟಗಳಲ್ಲಿ ಅಭಿಮಾನಿಗಳ ಹೃದಯದಲ್ಲಿ, ಇತಿಹಾಸದ ಪುಟಗಳಲ್ಲಿ ಅಭಿಮಾನಿಗಳ ಹೃದಯದಲ್ಲಿ ಎಂದೆಂದೂ ಮರೆಯದ ಅಭಿಮಾನ ಮೆರೆಯುವ ನಮ್ ಧ್ರುವ ಅಣ್ಣ, ನಮ್ ಧ್ರುವ ಅಣ್ಣ.